ನೀವು ಕಾಂಗ್ರೆಸ್ನ ಗುಂಪು ಅಂತ ಹೇಳಿದಾಗ ಮತ್ತೊಂದು ನೆನಪಾಯ್ತು, ಕಾಂಗ್ರೆಸ್ನ ಒಂದು ಗುಂಪಿಗೆ ಲಾಭ ಮಾಡೋದಕ್ಕೆ ಈ ಪಾದಯಾತ್ರೆ ಆಗ್ತಾ ಇದೆಯಂತೆ, ಹೌದಾ?
ನೋಡಿ, ಈಗ ಪಾದಯಾತ್ರೆ ಮಾಡ್ತಿರೋದು ಜನಗಳಿಗೆ ಅನುಕೂಲ ಆಗ್ಲಿ ಅಂತ.
yatnal yatnal ಹೇಳಿದ
ಈ ಸರ್ಕಾರ ಭ್ರಷ್ಟಾಚಾರ ಅನ್ನೋದನ್ನ ತನ್ನ ಮೈ ಮೇಲೆ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟಿದೆ, ಮೆತ್ಕೊಂಡ್ಬಿಟ್ಟಿದೆ. ಒರೆಸ್ಕೊಳ್ಳೋದಲ್ಲ, ಮೆತ್ಕೊಂಡ್ಬಿಟ್ಟಿದೆ. ಆ ಮೆತ್ತಿರೋದನ್ನ ಜನಗಳಿಗೆ ತಿಳಿಸೋದಕ್ಕೋಸ್ಕರ ಪಾದಯಾತ್ರೆ ಮಾಡ್ಬೇಕು ಅಂತ ಹೊರಟಿದ್ದು.
ಅದನ್ನು ಹೋರಾಟ ಮಾಡಿ ಅಂತ ನಾವು ಹೇಳ್ತಾ ಇರೋದಲ್ಲ, ನೀವ್ಯಾಕೆ ಹೋರಾಟವನ್ನು ಹಾಳು ಮಾಡ್ಕೋತಾ ಇದ್ದೀರಿ ಅಂತ.
ಆಯ್ತು, ಪಾದಯಾತ್ರೆ ಎರಡು ಕಾರಣಗಳಿಂದ ಅವ್ರು ಹೇಳಿರ್ಬೋದು, ನಾವು ಒಪ್ಕೋಬಹುದು. ನಾಳೆ ನಾವು ಈಗ ಚಲವಾದಿ ನಾರಾಯಣ ಸ್ವಾಮಿ ಅವ್ರು ಹೇಳಿದ್ರು, ಅದೇ ರೀತಿಯಲ್ಲಿ ಅವರು ವಿರೋಧ ಪಕ್ಷದ ನಾಯಕರು ಪರಿಷತ್ನಲ್ಲಿ, ವಿಧಾನ ಪರಿಷತ್ನಲ್ಲಿ ಅವರು ಹೇಳ್ತಿದ್ದಾರೆ, ಈಗ ನಮ್ಮಿಂದ ಏನಾದ್ರು ಇದಾಗಿದ್ರೆ ಅದನ್ನ ಕುಮಾರಸ್ವಾಮಿ ಅವ್ರ ಹತ್ರ ಮಾತಾಡ್ತೀವಿ, ಜಿ ಟಿ ದೇವೇಗೌಡರ ಹತ್ರ ಮಾತಾಡ್ತಾರೆ, ದೇವೇಗೌಡರ ಹತ್ರ ಮಾತಾಡ್ತಾರೆ, ಇದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಆಗತ್ತೆ. ಸಿ, ಯಾವುದೇ ಒಂದನ್ನ ಒಂದು ತಪ್ಪು ನಡೀತು ಅಂದ ತಕ್ಷಣ ಅದು ಆಗೋಯ್ತು, ಇನ್ನು ಮುಗಿದೋಯ್ತು ಅನ್ನೋ ರೀತಿಲಿ ಇಲ್ಲ. ಇದು ಕಾಂಗ್ರೆಸ್ ಒಂದ್ ವರ್ಷ ಜೆ ಡಿ ಎಸ್ ಜೊತೆ ಸಂಬಂಧ ಬೆಳೆಸ್ಕೊಂಡು ಅಗ್ರಿಮೆಂಟ್ ಬರ್ಸ್ಕೊಂಡು ಸರ್ಕಾರ ನಡೆಸಿದ ರೀತಿ ಎಲ್ಲ ನಮ್ದು ನಮ್ದು ಹೃದಯಾಂತರದಿಂದ ನಾವು ಮಾಡೋ ಒಂದು ಕೆಲಸ ಇದು. ಮೋದಿ ಅವ್ರ ಕೆಲಸ ಅಂತಂದ್ರೆ ಹೃದಯಾಂತರದಿಂದ ಮಾಡೋದು.
ಅದಕ್ಕೆ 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 ಸರ್ಕಾರವನ್ನ ಸರ್ಕಾರ ಅದಕ್ಕೆ ಸರ್ಕಾರವನ್ನ ಬಿಟ್ಟು ಬಿಜೆಪಿ ಅವರಿಗೆ ಕೊಟ್ಟು ಅದಾದ್ಮೇಲೆ ನೀವು ಹೀನಾಯವಾಗಿ ಸೋತು ನಾವು ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆದ್ದಿದ್ದೀವಿ ಮೋಹನ್ ಕೃಷ್ಣ ಅವರೇ.
ಅದೇ ಸ್ವಾತಿ, ನೂರ ಮೂವತ್ತಾರು ಗೆದ್ದಿರೋದು, ಈಗ ತೊಂಬತ್ತೊಂಬತ್ತು ಗೆದ್ದಿರೋದು, ಎಂಟ್ ಸಾವಿರದ ಐನೂರು ರೂಪಾಯಿ ಕೇಳಕ್ ನಿಮ್ಮ ಆಫೀಸಲ್ಲಿ ಬಂದಿಯಾರಲ್ಲ, ಕಾಂಗ್ರೆಸ್ ಆಫೀಸಲ್ಲಿ ಡೆಲ್ಲಿಗೆ, ಅವ್ರಿಗೆ ಉತ್ತರ ಕೊಡಿ, ನನಗೆ ಹೇಳ್ಬೇಡಿ. ಎಂಟ್ ಸಾವಿರದ ಐನೂರು ಕೊಡ್ತೀನಿ ಅಂತಂದ್ರೆ ಈ ರೀತಿ ಜನಗಳಿಗೆ ಆಮಿಷ ಒಡ್ಡಿ ಓಟ್ ತಗೊಂಡು ನೀವು ಸರ್ಕಾರ ಸರ್ಕಾರ ಮಾಡ್ಬೇಕು ಅಂತ ಬಂದ್ರೆ ಕೇಳಿಸ್ಕೊಳ್ರಿ, ನೀವ್ ಹೇಳಿದ್ಮೇಲೆ ಕೇಳಿಸ್ಕೊಳ್ರಿ, ನೀವ್ ಹೇಳಿದ್ಮೇಲೆ ಕೇಳಿಸ್ಕೊಳ್ರಿ, ನೀವ್ ಹೇಳಿದ್ಮೇಲೆ ಕೇಳಿಸ್ಕೊಳ್ರಿ.
ಆಮಿಷ ಒಡ್ಡಿ ಓಟ್ ತಗೊಂಡಿಲ್ಲ, ಆಮಿಷ ಒಡ್ಡಿ ಓಟ್ ತಗೊಂಡಿಲ್ಲ, ಗ್ಯಾರಂಟಿಗಳನ್ನ ಕೊಟ್ಟು ಓಟ್ ತಗೊಂಡಿರುವಂತದ್ದು. ಆಮಿಷ ಒಡ್ಡಿ, ಅದು ಆಮಿಷ ಅಂತ ಹೇಳೋ ಆಮಿಷ ಅಂತ ಹೇಳೋ ಹಕ್ಕಿಲ್ಲ ಮೋಹನ್ ಕೃಷ್ಣ ಅವರೇ.
ನಿಮ್ಮ ನಿಮ್ಮೇಲಿರೋ
ಆಮಿಷ ಅಂತ
ಹಾಗಾದ್ರೆ ರಿಯಲ್
ಪ್ರೀತಿಯಿಂದಲ್ಲ,
ಹೇಳುವಂತಹ ಹಕ್ಕಿಲ್ಲ,
ಅದು
ನಿಮ್ಮೇಲಿರೋ ಪ್ರೀತಿಯಿಂದಲ್ಲ,
ಆಮಿಷ
ಸ್ವಾತಿ ಅವರೇ?
ನೀವು
ಅಲ್ಲ ಅದು, ಅದು
ಈಗ ಎಂಟು
ತೋರ್ಸಿರೋ ಲಡ್ಡು ಇಂದ, ನೀವು
ಆಮಿಷ ಅಲ್ಲ,
ಸಾವಿರದ ಐನೂರು ರೂಪಾಯಿ ಕೇಳ್ತಾವ್ರೆ
ತೋರ್ಸಿರೋ
ಅದು ಜನರ
ಅವ್ರನ್ನೆಲ್ಲ ಕಳ್ಸೋಣ.
ಲಡ್ಡು ಇಂದ ಅವ್ರು ಬಂದಿದ್ದು, ಆ ಲಡ್ಡುಗೋಸ್ಕರ ಅವ್ರು ಬಂದಿರೋದು, ನಿಮ್ಗೆ ಓಟ್ ಹಾಕಿರೋದು, ನೀವು ನೂರ್ ಮೂವತ್ತಾರು ಆಗಿದ್ದು.
ಕಷ್ಟಗಳಿಗೆ ಸ್ಪಂದನೆ ನೀಡಿರುವಂತದ್ದು. ಅದನ್ನ ನೀವು ಆಮಿಷ ಅಂತ ಹೇಳೋದಿಕ್ ಬರೋದಿಲ್ಲ, ಅದನ್ನ ನೀವು ಆಮಿಷ ಅಂತ ಹೇಳೋದಿಕ್ ಬರೋದಿಲ್ಲ, ಅದನ್ನ ಆಮಿಷ ಅಂತ ಹೇಳೋದಿಕ್ ಬರೋದಿಲ್ಲ.
ಇವತ್ತು ನೀವ್ ಏನ್ ಮಾಡ್ತಿದ್ದೀರಾ? ಅದೇ ಜನಗಳಿಗೆ ಮೋಸ ಮಾಡ್ತಿದ್ದೀರಾ. ಒಂದ್ ಕೈಯಲ್ಲಿ ಹೇಳ್ತೀರಾ ನಾನ್ ಗ್ಯಾರಂಟಿ ಕೊಡ್ತಿದ್ದೀನಿ ಅಂತ, ಇನ್ನೊಂದ್ ಕೈಯಲ್ಲಿ ಹೇಳ್ತಿದ್ದೀರಾ ನಿಮ್ಮ ಸರ್ಕಾರದಲ್ಲಿರೋರು ಲೂಟಿ
ಅಲ್ಲ, ಆಮಿಷ ಅಂದ್ರೆ ನಿಜನಾ? ಕೊಡ್ತಾ ಇದ್ದೀರಾ? ನಾಳೆಯಿಂದ ಕಳ್ಸೋಣ ಒಂದಷ್ಟು ಜನನ್ನ, ಕಾಂಗ್ರೆಸ್ ಆಫೀಸಿಗೆ ಕಳ್ಸೋಣವಾ?
ನೋಡಿ,
ಮಾಡ್ಕೊಂಡು ಹೋಗ್ತೀವಿ.
ಎಂಟೂವರೆ ಸಾವಿರ ಕೊಡ್ತೀವಿ ಅಂತ ಹೇಳಿದ್ದೀರಾ ಇಲ್ವಾ?
ಕಾಂಗ್ರೆಸ್ ಆಫೀಸಿಗೆ ಕರೆಸೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಎಂಟು ಸಾವಿರವನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದು ಕೇಂದ್ರ ಕೇಂದ್ರದಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಕೇಂದ್ರದಲ್ಲಿ ಇಂಡಿಯಾ ಮೈತ್ರಿಕೂಟ
ಜ ಎಂಟೂವರೆ ಸಾವಿರ ಎಂಟೂವರೆ ಎಂಟೂವರೆ ಸಾವಿರ ಕೊಡ್ತೀವಿ ಅಂತ ಹೇಳಿದ್ದೀರಿ. ಈ
ಇಲ್ಲೇ ಕೊಡಿ, ಕರ್ನಾಟಕದಲ್ಲಿ
ಅಧಿಕಾರಕ್ಕೆ ಬಂದ್ರೆ ಅಂತ
ಇಲ್ಲ, ಜನ ಅದೆಲ್ಲ ಕೇಳಲ್ಲ.
ಕೊಡಿ ಫಸ್ಟ್. ನೀವು ಅಧಿಕಾರದಲ್ಲಿ ಇದ್ದೀರಲ್ಲ,
we are very clear. ನಮ್ಮ
ನಿಮ್ಮ ನಿಮ್ಮ
ಇಲ್ಲಿ ಕೊಡಿ,
ಪ್ರಣಾಳಿಕೆಯಲ್ಲಿ ನಮ್ಮ
ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದೀರಾ ಎಂಟೂವರೆ ಸಾವಿರ
ಇಲ್ಲಿ ಕೊಡಿ.
ಪ್ರಣಾಳಿಕೆಯಲ್ಲಿ ನಾವು ಬಹಳ ಕ್ಲಿಯರ್ ಆಗಿ ಹೇಳಿರುವಂತದ್ದು
ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಎಂಟೂವರೆ ಸಾವಿರ ಕೊಡ್ತೀರಾ ಅಂತ
ಏ, ನಿಮ್ ಪ್ರಣಾಳಿಕೆ ಪ್ರಕಾರ
ಕೇಂದ್ರದಲ್ಲಿ
ಜನ
ಸರ್, ಎಲ್ಲ
ನೀವು ಅಧಿಕಾರದಲ್ಲಿ
ಇಂದಿರಾ ಮೈತ್ರಿ ಇಂಡಿಯಾ
ಕಾಯ್ತಾ ಇದ್ರು.
ಎಲ್ಲಾ
ಇದ್ದೀರಲ್ರಿ, ಇಲ್ಲಿ ನೀವು
ಮೈತ್ರಿಕೂಟ ಅಧಿಕಾರಕ್ಕೆ
ಪಕ್ಷದವರು ಕೊಟ್ಟಿದ್ದಾರೆ ಸರ್, ಎಲ್ಲಾ ಪಕ್ಷದವರು ಭರವಸೆಯನ್ನು
ಕೊಡ್ರಿ ಈಗ.
ಬಂದ್ರೆ ಅಂತ ಮಾತ್ರ ನಾವು
ಕೊಟ್ಟಿದ್ದಾರೆ ಬಿಡಿ.
ಇವು
ಹೇಳಿರುವಂತದ್ದು.
ಇವ್ರೊಬ್ಬರೇ ಅಲ್ಲ, ಅವರು
ಎಲ್ಲಿ
ಎಂಟೂವರೆ ಸಾವಿರ ಕೊಡ್ತೀವಿ ಅಂತ
ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ
ಎಂಟೂವರೆ ಸಾವಿರ ಕ್ಲಿಯರ್?
ಹೇಳಿದ್ಮೇಲೆ ಏನು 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 ಪಾಪ ಪಾಪ
ಹೌದು ಹೌದು ಉಪಾಧ್ಯಾಯ ಅವರೇ, we are very clear, we are very clear, we
okay okay, ಬಂದೆ
ಹೆಣ್ಮಕ್ಳನ್ನೆಲ್ಲ ಏ ಇಷ್ಟು ಮೋಸ ಮಾಡೋದ,
are very clear.
ಬಂದೆ ಬಂದೆ ಯಡಾಳಿ
ಇಷ್ಟು ಮೋಸ
ಒಂದು ಲಕ್ಷ ಒಂದು
ಅವ್ರನ್ನ ತುಂಬ
ಮಾಡೋದ, ಎಂಟೂವರೆ ಸಾವಿರ ಹೇಳ್ತೇವೆ ಬಿಟ್ಟು ಮೋಸ ಮಾಡೋದ.
ವರ್ಷಕ್ಕೆ ಅಂತ ಹೇಳಿರುವಂತದ್ದು. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ
ಸರ್. ಇವ್ರು ಎಂಟೂವರೆ ಸಾವಿರ ಹೇಳಿದ್ರೆ ಅವರು ಹದಿನೈದು ಲಕ್ಷ
ಒಂದ್
ಕರ್ನಾಟಕದಲ್ಲಿ ಎರಡ್ ಸಾವಿರ
ಹಾಕ್ತೀರಂದ್ರೆ ಬಿಡ್ರಿ.
ಲಕ್ಷ ಅಲ್ಲ ಎರಡು ಲಕ್ಷ ಕೊಡ್ತೀವಿ ಅಂದ್ರು ನಿಮ್ ಲೀಡ್ರು.
ಕರ್ನಾಟಕದಲ್ಲಿ ಎರಡ್ ಸಾವಿರದ ಐದ್ನೂರು ಸೇರಿಸಿ ಹತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಅಂತಾನೂ ಹೇಳಿದೀವಿ.
ಏ ಒಂದು ಲಕ್ಷ ಅಲ್ಲ ಎರಡು ಲಕ್ಷ ಕೊಡ್ತೀವಿ ಅಂದ್ರು.
ಬಂದೆ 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 ಒಂದೇ ನಿಮಿಷ, ಬಂದೆ
ಕರ್ನಾಟಕದಲ್ಲಿ ಬೋನಸ್ ಜಾಸ್ತಿ ಇದೆ
ಎಲ್ಲಿ ಎಲ್ಲಿ
ಬಂದೆ ಮೇಡಮ್, ಬಂದೆ ಬಂದೆ.
ಕಟಾಕ
ಅಂತಾನೂ ಹೇಳಿದೀವಿ.
ಎಡ
ನಾವಿಲ್ಲ ಅಭ್ಯರ್ಥಿ
ಕಟಾಕ ಘಟಾನುಘಟಿ.
ಯಡಹಳ್ಳಿ, ಒಂದೇ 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 ನಿಮಿಷ.
ಆದ್ರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಮಾತ್ರ ಅನ್ನುವಂಥದ್ದು.
ಯಡಹಳ್ಳಿ ಅವರೇ, ಯಡಹಳ್ಳಿ ಅವರೇ, ಯಡಹಳ್ಳಿ ಅವರೇ, ಯಡಹಳ್ಳಿ ಅವರೇ, ಯಡಹಳ್ಳಿ ಅವರೇ, ಯಡಹಳ್ಳಿ ಅವರೇ, ಸಿದ್ದರಾಮಯ್ಯನವರನ್ನ
ಅದು ಬರೋದು ಇನ್ನೂ ಇಪ್ಪತ್ತು ವರ್ಷ ಕಾಯ್ಬೇಕು.
ವೇಟ್ ಫಾರ್ two three years.
ಹಣಿಯೋದಕ್ಕಿದ್ದಂಥ ಒಂದು ದೊಡ್ಡ ಅವಕಾಶ.
ಇದು ಮೊದಲನೇ ಎನ್ ಡಿ ಎ ಬಿರುಕು ಇದು.
ಸಿದ್ದರಾಮಯ್ಯನವರನ್ನ ಒಂದು ನಿಮಿಷ, ಸಿದ್ದರಾಮಯ್ಯನವರನ್ನ ಹಣಿಯೋದಕ್ಕಿದ್ದಂಥ ಒಂದು ದೊಡ್ಡ ಅವಕಾಶ. ಈಗ ರಾಜಕೀಯದಲ್ಲಿ ಹೇಗೆ ಅಂತಂದರೆ, ನೀನು ಆರೋಪಿ ಆಗ್ತೀಯೋ ಅಪರಾಧಿ ಆಗ್ತೀಯೋ ಆಮೇಲಿನ ವಿಚಾರ, ಆಮೇಲಿನ ವಿಚಾರ. ಸಿದ್ದರಾಮಯ್ಯನವರನ್ನ ಹಣಿಯೋದಕ್ಕೆ ಇಲ್ಲಿ ತನಕ ಕಳೆದ ಬಾರಿಯೇ ಟ್ರೈ ಮಾಡ್ತಾ ಇದ್ರು ಬಿ ಜೆ ಪಿ, ಈ ಬಾರಿ ಸಿಕ್ಕಿದೆ. ಭಾಳ ದೊಡ್ಡದಾದಂಥ ಒಂದು ಅದ್ಭುತವಾದಂಥ ಅವಕಾಶ ಒಂದು ಮುಡಾದಲ್ಲಿ. ಅದು ನೀವು ಎಷ್ಟು ನೀವು ಅದನ್ನು ಸಮರ್ಥನೆ ಮಾಡ್ತಾ ಹೋಗ್ತೀರೋ ಅಷ್ಟೇ ಬಗೆದಷ್ಟು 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 ನಿಮಗೆ ಆರೋಪವನ್ನು ಮಾಡೋದಕ್ಕೆ ಅವಕಾಶಗಳು ಇದೆ. ಮತ್ತೊಂದು ವಾಲ್ಮೀಕಿ ವಿಚಾರದಲ್ಲೂ ಕೂಡ ಈಗ ಕುಮಾರಸ್ವಾಮಿ ಅವರ ಈ ಹೇಳಿಕೆ, ಇವರು ದೋಸ್ತಿಯಾಗಿ ಹೋಗ್ತಾ ಇದ್ದಾರಲ್ಲ ಒಂದು ಹೋರಾಟವನ್ನು, ನಿಜವಾಗ್ಲೂ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಕೂಡ ದಿಗಿಲಿತ್ತು. ಯಾಕಂದರೆ ಅದು ಲೋಕಸಭಾ ಚುನಾವಣೆಯಲ್ಲಿ ಕಂಡಿದೆ, ಅವರೇನು ಡಬಲ್ ಡಿಜಿಟ್ ಬರಬೇಕು ಅಂತಿದ್ರು, ಈ ದೋಸ್ತಿಯಿಂದಾಗಿ ಬರಲಿಕ್ಕಾಗಿಲ್ಲ. ಅದು ಕೂಡ ಕುಮಾರಸ್ವಾಮಿ ಅವರ ಜೆ ಡಿ ಎಸ್ನ ಪ್ರಭಾವ ಭಾಳ ಜಾಸ್ತಿ ಇದೆ. ಅದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಿಸ್ ಮಾಡ್ಕೊಳ್ತಾ ಜೆ ಡಿ ಎಸ್ ಮತ್ತು ಕಾ ಬಿ ಜೆ ಪಿ ಈ ಕಾರಣದಿಂದಾಗಿ.
ಅದೇ ಅವಕಾಶವನ್ನು ಮಿಸ್ ಮಾಡೋದಕ್ಕಿಂತನೂ ಇದ್ರ ಒಳಗಡೆಗೆ ಎಲ್ಲರೂ ಸಹಿತ ಪಾಲುದಾರರಾಗಿದ್ದಾರೆ, ಭಾಗಿದಾರರಾಗಿದ್ದಾರೆ.
ಹಾಂ, ಏನು?
muda ಹಗರಣಕ್ಕೆ ನೀವು ಬಂದರೆ ಎಲ್ಲ ಪಕ್ಷದವರೂ ಸಹಿತ ಮೈಸೂರಿನ ಮುಡಾದಲ್ಲಿ ಈ ಸ ಅಕ್ರಮವಾಗಿ ಸಕ್ರಮವಾಗಿ ಸೈಟ್ಗಳನ್ನು ಪಾಲುದಾರಿಕೆಯನ್ನು ತೆಗೆದುಕೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ, ಹೌದು,
ಅದು ದೇವೇಗೌಡರ ಕುಟುಂಬ ಆಗಿರಬಹುದು, ಬಿ ಜೆ ಪಿ ಪಕ್ಷದವರಾಗಿರ್ಬೋದು. ಇವಾಗೂ ಸಹಿತ ಕುಮಾರಸ್ವಾಮಿ ಅವರಿಗಿರ್ತಕ್ಕಂಥ ಆತಂಕ ಏನು ಅಂತಂದರೆ, ಆ ಮೊದಲನೇದಾಗಿ ನಾವು ತೆಗೆದುಕೊಂಡಿದ್ದೇವೆ, ನಮ್ಮ ಕುಟುಂಬದವರು ತೆಗೆದುಕೊಂಡಿದ್ದಾರೆ.
ಆ ಹ್ಞೂ ಓಕೆ
ಸೊ ಆದ್ದರಿಂದ ಈಗ ನಾವು ಆಕಸ್ಮಿಕವಾಗಿ ಒಂದು ಬೆರಳನ್ನು ನಾವು ಸಿದ್ದರಾಮಯ್ಯನವರಿಗೆ ತೋರಿಸಿದರೆ ಮೂರು ಬೆರಳು ನಮಗೆ ತೋರಿಸುತ್ತೆ ಅನ್ನುವ ಆತಂಕವೂ ಸಹಿತ ಇವರ ಈ ಸದ್ಯದ ಒಂದು ನಿರ್ಣಯದ ಮೇಲೆ ಪ್ರಭಾವವನ್ನು ಬೀರಿದೆ.
ಓಕೆ
ಅದ್ರ ಜೊತೆಗೂ ನಾವು ತಿಳ್ಕೊಂಡಾಗೆ ಅವರು ಹೇಳಿದ ಹಾಗೆ ಇವು ನೆರೆ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅನ್ನೋದಲ್ಲ, ಒಳ ಅರ್ಥಗಳು ಬಹಳ ಭಿನ್ನ ಭಿನ್ನವಾಗಿದ್ದಾವೆ. ಯಾಕೆ ಅಂತಂದರೆ ಇಲ್ಲಿ ಮೂಲಭೂತವಾಗಿ ಕುಮಾರಸ್ವಾಮಿ ಅವರಿಗೆ ಜೆ ಡಿ ಎಸ್ನವರಿಗೆ ಕಾಡ್ತಾ ಇರೋದು ಅವರ ಅಸ್ತಿತ್ವದ ಪ್ರಶ್ನೆ.
ಓಕೆ
ಇದು ನೀವು ಹೇಳಿದ ಹಾಗೆ ಬಿರುಕು ಬಿಡ್ತು ಬಿರುಕು ಬಿಡ್ತಿದ್ದು, ಇದು ಮೊದಲಿಂದನೂ ಬಿರುಕೆ.
ಓಕೆ
ಯಾಕೆಂದರೆ ಎರಡು ಭಿನ್ನ ಸಿದ್ಧಾಂತದ ಎರಡು ಪಕ್ಷಗಳು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದಾಗಿರ್ತಕ್ಕಂಥದ್ದೇ ಇರೋದ್ರಿಂದ ಇಲ್ಲಿ ಈಗ ಕುಮಾರಸ್ವಾಮಿಯವರೇನು ಆಸೆ ಪಟ್ಟು ಹೋಗಿಲ್ಲ. ಮೊದಲಿಂದ ಹೇಳ್ತಾ ಇದ್ದೀನಿ, ಮೊದಲೇ ಹೇಳಿದರು ಏನು ಎರಡು ಮೂರು ಸೀಟ್ಗೋಸ್ಕರ ನಾವೇನಾದರೂ ಮೈತ್ರಿ ಮಾಡ್ಕೋಬೇಕ್ರಿ ಅಂತ ಅವ್ರು ಹೇಳಿದರು.
ಇಲ್ಲ, ನಾನು ಅದನ್ನು ಒಪ್ಪಲ್ಲ ಯಡಹಳ್ಳಿ. ಯಾಕಂದರೆ ಭಿನ್ನ ಭಿನ್ನ ಸಿದ್ಧ ಈ ರಾಜಕೀಯದಲ್ಲಿ ಹೆಂಗೆ ಅಂದರೆ ದುಶ್ಮನ್ಕ ದುಶ್ಮನ್ ದೋಸ್ತ್, ದುಶ್ಮನ್ಕ ದುಶ್ಮನ್ ದೋಸ್ತ್, ಅವರು ಅದರಲ್ಲಿ ಲಾಭ ಪಡ್ಕೊಂಡಿದ್ದಾರೆ.
ಇರುತ್ತೆ,
ಯಾ ಸಿದ್ಧ
ಇಬ್ರು ಇಬ್ರು ಲಾಭ ಪಡ್ರು, ಇಬ್ಬರಿಗೂ ಲಾಭ
ಇಬ್ಬರು ಲಾಭವನ್ನು
ಇಬ್ಬರು ಲಾಭ ಪಡ್ಕೊಂಡಿದ್ದಾರೆ.
ಆಗಿದೆ.
ಪಡ್ಕೊಂಡಿದ್ದಾರೆ.
ಆದರೆ ನಾನೊಂದು ಬ್ರೇಕ್ ತಗೊಳ್ತೀನಿ ವೀಕ್ಷಕರು.
ಅದಕ್ಕೆ
ನಾನು ಮೋಹನ್ ಕೃಷ್ಣ ಅವ್ರ ಹತ್ರ ಕೇಳೋದಕ್ಕೆ ಇಷ್ಟಪಡ್ತೀನಿ ಬ್ರೇಕ್ ಆದ ನಂತರ. ಇಲ್ಲಿ ಒಂದು ನಾನು ಕೂಡ ಒಂದು ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದೆ. ಸಿದ್ದರಾಮಯ್ಯನವರಿಗೆ ಎಷ್ಟು ಹದಿನಾಲ್ಕು ಸೈಟ್ಗಳೇನು ಬಂದಿದೆ, ಆಮೇಲೆ ಜಿ ಟಿ ದೇವೇಗೌಡರಿಗೆ ಏನು ಸೈಟ್ ಬಂದಿದೆ, ಮಂಚೇಗೌಡರಿಗೆ ಏನು ಸೈಟ್ ಬಂದಿದೆ, ಹಾಗೇನೆ ದೇವೇಗೌಡರ ಫ್ಯಾಮಿಲಿಗೆ ಅಲ್ಲಿ ಸರಸ್ವತಿ, ಆಮೇಲೆ ಮತ್ತೊಂದು ಸಂಬಂಧಿ ಗಿಂಬಂದಿ ಎಲ್ಲ ಬಂದ್ಬಿಟ್ಟಿದೆ. ನಾನು ಕಾರ್ಯಕ್ರಮವೇ ಮಾಡಿದ್ದೆ. ನಾಳೆ ಏನಾದರೂ ಇದು ತನಿಖೆಗೆ ಬಂದರೆ ನಮ್ಮ ಬುಡಕ್ಕೂ ಬರು ಬರುತ್ತೆ ಅನ್ನುವಂಥ ಅನುಮಾನ ಕಾಡ್ತಾ, ಹಾಗಾಗಿ ಅಲ್ಲಿ ಪಾಪ preetham gowda ಒಂದು ಕೇವಲ ಒಂದು ಬಲಿಪಶು ಆದ್ರ, ನೆಪ ಆದ್ರ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ನೆಪ.
ಮೋಹನ್ ಕೃಷ್ಣ ಅವರು ಇದ್ದಾರೆ, ಸ್ವಾತಿ ಚಂದ್ರಶೇಖರ್, ಶಶಿಕಾಂತ್ ಯಡಹಳ್ಳಿ, ರಾಮಕೃಷ್ಣ ಉಪಾಧ್ಯಾಯ, ಎಸ್ ಮೋಹನ್ ಕೃಷ್ಣ ಅವರನ್ನು ಮತ್ತೆ ಸಂಪರ್ಕಿಸುವ ಪ್ರಯತ್ನ ಮಾಡ್ತೀವಿ. ಅದ್ರ ನಡುವಲ್ಲಿ ಸ್ವಾತಿ ಅವರೇ, ಈಗ ಕುಮಾರಸ್ವಾಮಿ ಅವರ ಫ್ಯಾಮಿಲಿ ಅಂದರೆ ದೇವೇಗೌಡರ ಫ್ಯಾಮಿಲಿಯವರು ಕೂಡ ಅನೇಕ ಸೈಟ್ಗಳನ್ನು ಅಲ್ಲಿ ಪಡೆದಿದ್ರು ಅನ್ನುವಂಥದ್ದು ದಾಖಲೆ ಸಮೇತ ಗೊತ್ತಾಗ್ತಾ ಇದೆ. ಈಗ ಏನಾಗ್ತಿದೆ, ಅಲ್ಲಿ ಯಾರೆಲ್ಲ ಸೈಟ್ ಪಡೆದಿದ್ದಾರೆ ಅವರೆಲ್ಲರೂ ತಪ್ಪಿತಸ್ಥರು ಅನ್ನುವಂಥ ಭಾವನೆ ಬಂದ್ಬಿಟ್ಟಿದೆ. ಸೈಟ್ ಯಾರಿಗಿದೆ, ಅದು ಸರಿನೋ ತಪ್ಪೋ ಅನ್ನುವಂಥ ವಿಚಾರಕ್ಕಾಗಿದೆ. ಒಂದು ಕಾಡ್ತಿರುವಂಥ ಅನುಮಾನ, ನಾಳೆ ಏನಾದರೂ ತನಿಖೆ ಆದರೆ ತಮ್ಮ ಫ್ಯಾಮಿಲಿ ಬಗ್ಗೆ ಕೂಡ ಈ ರೀತಿ ಬರ್ಬೋದು ಅನ್ನೋ ಕಾರಣಕ್ಕಾಗಿ preetham gowda ಅವರು ನೆಪವಾದ್ರ ಕುಮಾರಸ್ವಾಮಿ ಅವರಿಗೆ.
ಯಾರು ನೆಪ ಆದ್ರೂ ನೆಪ ಆಗ್ಲಿಲ್ಲ ಅನ್ನೋದಕ್ಕಿಂತ ಬಹಳ ಒಂದು ವಿಚಾರವನ್ನ ನಾನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ. ಯಾವಾಗ ಈ muda ವಿಚಾರ ಹೊರಗಡೆ ಬಂತು, ನೇರವಾದಂತಹ ಆರೋಪ ಬಂದಿದ್ದು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ, ಅವರ ಪರಿವಾರಕ್ಕೆ ಈ ಸೈಟ್ಗಳು ಸಂದಿದೆ ಅನ್ನೋದ್ರ ಮೇಲೆ.
ಹ್ಞೂ ಹೌದು ಹೌದು ಹೌದು
ಆದ್ರೆ ಡೇ ಒನ್ ಇಂದ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾರೆ.
ಹ್ಞೂ
ಅಷ್ಟು ರೀತಿಯಾದಂತಹ ಸ್ಪಷ್ಟೀಕರಣವನ್ನ, ಕ್ಲಾರಿಟಿಯನ್ನ ಮುಖ್ಯಮಂತ್ರಿಗಳು ಹೊಂದಿದ್ದ ನಂತರದಲ್ಲಿ ಯಾಕೆ ಈ ದೇವೇಗೌಡರ ಕುಟುಂಬ ಆಗಿರಬಹುದು ಅಥವಾ ಜಿ ಟಿ ದೇವೇಗೌಡರ ಕುಟುಂಬ ಆಗಿರಬಹುದು, ತನಿಖೆ ಆದ್ರೆ ಆಗ್ಲಿ ಬಿಡಿ, ಅವ್ರಿಗೆ ಯಾಕೆ ಭಯ?
ಹ್ಞೂ ಅಲ್ಲ, ನಾನು ಕ್ಲಾರಿಟಿ ಕ್ಲಾರಿಟಿ ಅಲ್ಲಲ್ಲ ಸ್ವಾತಿ ಅವರೇ, ಕ್ಲಾರಿಟಿ ಕೊಡಬೇಕಾಗಿರೋದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲಿ ಎಲ್ಲಿ ಪತ್ರಿಕಾಗೋಷ್ಠಿಯಲ್ಲ ಕ್ಲಾರಿಟಿ ಕೊಡಬೇಕಾಗಿರೋದು, ಕ್ಲಾರಿಟಿ ಸಿಗಬೇಕಾಗಿರೋದು ಸದನದಲ್ಲಿ.
ಅಲ್ಲ, ಇದ್ರಲ್ಲಿ ಹಾ ಸರ್ಕಾರದಿಂದ ನಾವು ತನಿಖೆ ನಡೆಸ್ತೀವಿ, ಸರ್ಕಾರದಿಂದ ನಾವು
ಸದನದಲ್ಲಿ
ಸದನದಲ್ಲಿ
ತನಿಖೆ ನಡೆಸ್ತೀವಿ,
ಯಾಕೆ ಓಡೋದ್ರು?
ಸರಿ ರೀ,
ನಾವು ಸದನದಲ್ಲಿ ಚರ್ಚೆಗೆ ಯಾಕೆ ಅವಕಾಶ ಕೊಡಲಿಲ್ಲ?
ಸರ್ಕಾರದಿಂದ ನಾವು ತನಿಖೆ ನಡೆಸೋದಿಕ್ ಸರಿ ಇದೀವಿ, ಸದನದಿಂದ ನಾವು ತನಿಖೆ ನಡೆಸೋದಿಕ್ ತಯಾರಿದ್ದೀವಿ.
ಶೆಟ್ರೆ, ಸದನದಲ್ಲಿ
ಅವ್ರು ಕೊಡ್ಲಿ ಸ್ಪಷ್ಟೀಕರಣ, ಹೊರಗಡೆ
ಅಲ್ಲ,
ಸದನದಲ್ಲಿ ಏನ್
ಬಂದ್ಮೇಲೆ, ವರದಿ
ನನ್ನ
ಒಂದ್
ಹೊರಗಡೆ ಬಂದ್ಮೇಲೆ
ಮಾಡಿದ್ರು ಸ್ವಾತಿ ಅವ್ರೆ,
ಸದನ ಅಲ್ಲ
ಒಂದ್ ದಿವಸ ಮುಂಚೆನೆ ಮೊಟಕುಗೊಳಿಸೋ ಅಗತ್ಯ
ಸದನದಲ್ಲಿ ಒಂದು
ಸದನದಲ್ಲಿ
ಇರಲಿಲ್ಲ, ಚರ್ಚೆ ಮಾಡಬಹುದಾಗಿತ್ತು.
ದಿವಸ ಬೇಗ ಮೊಟಕುಗೊಳಿಸಿದ್ರು
ಹೌದು,
ಚರ್ಚೆ ಅಲ್ಲ, ಕೊನೆ ಕೊನೆ ದಿನ ಬಂದು
ಅದೊಂದನ್ನ ಅದು ಸುಮ್ಮನೆ ಅಪವಾದ ತೆಗೆದುಕೊಂಡ್ರದು.
ಅಲ್ಲ ಸದ
ನಮಗೆ ಚರ್ಚೆಗೆ ಅವಕಾಶ ಮಾಡ್ಕೊಡಿ,
ಇಲ್ಲ ಇಲ್ಲ, ಮೊದಲಿನ ಡಿಮಾಂಡ್ ಮಾಡ್ತಾ ಇದ್ದಾರೆ
ಇಲ್ಲ ಇಲ್ಲ
ನಾವು
ಅವರು.
ಇಲ್ಲ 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 ಡೇ ಒನ್.
ನೋ ಇಲ್ಲ
ನಾವು ಹೋರಾಟ
ಇಲ್ಲ ಮೇಡಮ್,
ಇಲ್ಲ ಇಲ್ಲಿ ಇಲ್ಲಿ ಪ್ರಶ್ನೆ ಸ್ವಾ ಸ್ವಾತಿ
ಮಾಡ್ತೀವಿ, ನಾವು ಹಿಂದಿನ ದಿನ ಬಂದು ಅಲ್ಲಿ ಮಲ್ಕೋತೀವಿ
ಇಲ್ಲ ಇಲ್ಲ ಇಲ್ಲ,
ಅವರೇ, ಇಲ್ಲಿ ಪ್ರಶ್ನೆ
ಅಂತ ಹೇಳೋ ಬದಲು ಅವರು
ಪ್ರತಿಪಕ್ಷ ಮೊದಲಿಂದ ಹೇಳ್ತಾನೆ ಇದೆ.
ಇರ್ತಕ್ಕಂಥದ್ದು ಪ್ರಶ್ನೆ ಇರ್ತಕ್ಕಂಥದ್ದು ವಾಲ್ಮೀಕಿ ಇದ್ರ ಬಗ್ಗೆ ನೀವು ನೀವು ಟ್ವೆಂಟಿ ಅವರ್ಸ್ ಕೊಡ್ತೀರಾ ಏನೋ ಡಿಸ್ಕಷನ್ಗೆ.
ಮುಂಚಿತವಾಗಿಂದಾನೇ ಮಾತಾಡ್ಬೋದಿತ್ತು. ನಾವು ಬೆಳಗ್ಗೆ ಎಂಟು ಗಂಟೆಯಿಂದ ಕರೆದಿದ್ದೀವಿ, ಬೆಳಗ್ಗೆ ಎಂಟು ಗಂಟೆಯಿಂದ ಸದನ ಕೊಡ್ ಕರೆದಿದ್ದೀವಿ, ಸಂಜೆ ಒಂಬತ್ತು
ಹೌದು,
ಅಂತ
ಗಂಟೆ ತನಕ ಸದನ
ಇಲ್ಲಿ
ಅದನ್ನ ನಿಲ್ಲಿಸಿ ಒಪ್ಕೊಳ್ಳಿ,
ನಡೆಸಿದೀವಿ. ನಾವು ಅವ್ರನ್ನ ನಿಲ್ಸಿಲ್ಲ, ನಾವು
ಕೇಳಿ ಇಲ್ಲಿ ಕೇಳಿ
ತಪ್ಪಾಗಿದೆ ಅಂತ,
ಅವ್ರನ್ನ ತಡೆ ಹಿಡ್ದಿಲ್ಲ ಮಾತಾಡೋದಿಕ್ಕೆ.
ನಾನೊಂಚೂರು ನಾನೊಂಚೂರು
ತಪ್ಪಾಗಿದೆ ಅಂತ
ಕೇಳಿ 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 ಕೇಳಿ.
ಹೇಳ್ತೀನಿ ಪ್ಲೀಸ್.
ಒಪ್ಕೊಳ್ಳಿ, ತಪ್ಪಾಗಿದೆ ಅಂತ ಒಪ್ಕೊಳ್ಳಿ ಜಯಪ್ರಕಾಶ್ ಶೆಟ್ರೆ.
ಈಗ ವಾಲ್ಮೀಕಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗೆ ಇಪ್ಪತ್ತು ಟ್ವೆಂಟಿ ಅವರ್ಸ್ ಕೊಡ್ತೀರಾ, ಇದನ್ನ ಚರ್ಚೆನೇ ಆಗದೆ ಇದ್ದಂಗೆ ಬಿಡ್ತೀರಲ್ಲ, ಯಾಕದು? ಇದು ಚರ್ಚೆ ಆಗ್ಬೇಕಂತ ವಿಷಯ
ಇಲ್ಲ,
ಅದು
ಅಲ್ವಾ? ಮೂಡ
ಅದು ಕೊನೆ ದಿನ,
ಸಿದ್ದರಾಮಯ್ಯನಂತವ್ರು ಯಾವತ್ತೂ ಕೂಡ ಅಂಥದಕ್ಕೆ ಅವಕಾಶ
ಸಿದ್ದರಾಮಯ್ಯನವರು ಏ ನಂದು ಏನು
ಕೊನೆ ದಿನ ಇನ್ನೇ
ಕೊಟ್ಟವರಲ್ಲ.
ತಪ್ಪಿಲ್ಲ, ನಾನು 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 ಎಲ್ಲ ಮುಕ್ತವಾಗಿದೆ ಅಂತ ಹೇಳಿದವರು ಅದಕ್ಕೆ ಯಾಕೆ ಅವಕಾಶ ಕೊಡ್ಲಿಲ್ಲ?
ಎಲ್ಲಾ ಬಿಲ್ಸ್ ಎಲ್ಲ ಆಗೋಗಿದೆ, ಇನ್ನೇನು ಸದನ ಮುಗಿಯುವಂತಹ ಕೊನೆಯ ದಿನ ಹಿಂದಿನ ದಿನ ಬಂದು ನಮಗ್ ಚರ್ಚೆಗೆ ಅವಕಾಶ ಮಾಡ್ಕೊಡಿ ಅಂತ
ಇಲ್ಲ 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 ಇಲ್ಲ
ಯಾಕೆ ಹಿಂದಿನ ದಿನ?
ಕೇಳಿದ್ರೆ
ಇಲ್ಲ ಇಲ್ಲ ಸದನ ಸದನ ಹತ್ತು ದಿವಸ
ಆವತ್ತಿನ ಬೆಳಗ್ಗೆನೆ ಮಾಡ್ಬೋದು. See, it is left to the speaker. Speaker decide ಮಾಡಿದ್ರೆ ಯಾವಾಗ ಬೇಕಾದ್ರೆ ಮಾಡ್ಬೋದು, ಇನ್ನು ಮುಂದುವರಿಸ್ಬೋದು, ಮಧ್ಯರಾತ್ರಿವರೆಗೆ ಮಾಡ್ಬೋದು.
ಮುಂದುವರಿಸ್ಬೋದು, ಮತ್ತು ಕೂಡ ಮುಂದುವರಿಸ್ಬೋದು. ಮೋಹನ್ ಕೃಷ್ಣ ಮೋಹನ್ ಕೃಷ್ಣ ಮೋಹನ್ ಕೃಷ್ಣ
ಚರ್ಚೆ ಮಾಡೋದ್ರ ಯಾವ there is no limit.
ಅವರು ಮಧ್ಯರಾತ್ರಿಯಲ್ಲಿ ಚಾಪೆ ಹಾಸ್ಕೊಂಡು ದಿಂಬ್ ಹಾಸ್ಕೊಂಡು ಮಲ್ಕೊಂಡಿದ್ರು,
ಮೋಹನ್ ಕೃಷ್ಣ
ಈ ಅದು ಬಿಡಿ, ಅದು
ಅದಕ್ಕೂ ನಾವು ಅವಕಾಶ ಮಾಡ್ಕೊಟ್ಟಿದೀವಿ, ನಾವು ಚರ್ಚೆಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ
ಮೋಹನ್ ಕೃಷ್ಣ
ಜಯಪ್ರಕಾಶ್
ಹೇಳ್ತೀವಿ
ಇಲ್ಲ, ಎರಡ್ ಸಾವಿರದ
ಶೆಟ್ರೆ,
ಉಪಾಧ್ಯಾಯ ಅವರೇ.
ಹತ್ತರಲ್ಲಿ ನಿಮಗೂ ಕೊಟ್ಟಿದ್ರು, ಎರಡ್ ಸಾವಿರದ ಹತ್ತರಲ್ಲಿ ನಿಮಗೂ ಕೊಟ್ಟಿದ್ರು
ಅವಕಾಶ ಮಾಡಲೇ ಇಲ್ಲ.
ನೀವು ನೀವು ಸಹಿತ ಅವ್ರಿಗೆ
ಹೌದಾ?
ಬಳ್ಳಾರಿಯಲ್ಲಿ.
ಕೊಟ್ಟಿದ್ದೀರಿ.
jayaprakash shetty.